ಹಿಂದುತ್ವದ ಪರವಾಗಿ ಕೆಲಸ ಮಾಡುತ್ತಿದ್ದ ಸುಹಾಸ್ ಶೆಟ್ಟಿಯನ್ನ ದರೋಡಕೋರನೆಂದು ಬಿಂಬಿಸಿದ್ದು ಸರಿಯಲ್ಲ ಎಂದು ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಹೇಳಿದ್ದಾರೆ. ಮಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಸುಹಾಸ್ ಶೆಟ್ಟಿಯನ್ನ ರೌಡಿ ಶೀಟರ್, ಗೂಂಡಾ ಎಂದು ಬಿಂಬಿಸಲಾಗುತ್ತಿದೆ. ಹಾಗಂತ ಡಿಕೆ ಶಿವಕುಮಾರ್, ಪರಮೇಶ್ವರ್ ಮೇಲೂ ಕೇಸ್ ಇದೆ. ಅವರನ್ನ ಗೂಂಡಾ ಎಂದು ಕರೆಯೋದಕ್ಕೆ ಆಗುತ್ತಾ ಎಂದು ಪ್ರಶ್ನಿಸಿದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಶನಿವಾರ ಮಂಗಳೂರಿಗೆ ಬಂದಿದ್ರು. ಅವರು ತಾನು ದಲಿತರ ಪರ ಎಂದು ಹೇಳುತ್ತಾರೆ. ಆದ್ರೆ ಅವರಿಗೆ ನನ್ನ ಕರೆಸಿ ಮಾತನಾಡಬಹುದಿತ್ತು. ಅವರು ಕೇವಲ ಮುಸ್ಲಿಮರನ್ನ ಮಾತ್ರ ಕರೆಸಿ ಮಾತನಾಡಿದ್ದಾರೆ. ಸುಹಾಸ್ ಹತ್ಯೆ ಸಂದರ್ಭ ಇಬ್ಬರು ಬುರ್ಖಾಧಾರಿ ಮಹಿಳೆಯರು ಬಂದಿದ್ರು. ಅವರು ಯಾರು, ಯಾಕಾಗಿ ಬಂದಿದ್ರು, ಅವರನ್ನ ಬಂಧಿಸಿ ತನಿಖೆ ಮಾಡಬೇಕು. ಯುಟಿ ಖಾದರ್ ಅವರು ಫಾಸಿಲ್ ಕುಟುಂಬವನ್ನ ನಿರಪರಾಧಿ ಎಂದು ಹೇಳಿದ್ರು. ಆದ್ರಿಂದ ಯುಟಿ ಖಾದರ್ ಅವರನ್ನ ಸಹ ತನಿಖೆ ಮಾಡಬೇಕು ಎಂದು ಭಾಗೀರಥಿ ಮುರುಳ್ಯ ಹೇಳಿದ್ದಾರೆ.
ಸುಹಾಸ್ ಅಂತ ಹೇಳುವ ಯುವಕ ಹಿಂದೂ ಸಂಘಟನೆಯೊಟ್ಟಿಗೆ ಕೆಲಸ ಮಾಡಿಕೊಂಡು ಒಂದಷ್ಟು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವಂಥ ಯುವಕ. ಅವನಿವತ್ತು ಹೇಗೆ ಬಿಂಬಿಸಿದ್ದಾರೆ ಅಂತೇಳಿದರೆ, ಒಬ್ಬ ದರೋಡೆಕೋರ ಅಥವಾ ಇನ್ನಿತರ ಒಂದು ದೃಷ್ಟಿಯಲ್ಲಿ ನೋಡುವಂಥ ಸಂದರ್ಭ ಬಂದಿದೆ. ಅವರೇನಿದ್ದರೂ ಹಿಂದುತ್ವದ ಪರವಾಗಿ ಕೆಲಸ ಮಾಡಿದ್ದಾರೆ, ಒಂದಷ್ಟು ಕೆಲಸ ಮಾಡಬೇಕು ಅನ್ನೋ ಸಾಧನೆಯಿದ್ದರು. ಇವತ್ತು ಹಾಡು ಹಗಲೇ ಜನಸಂದಣಿಯ ಪ್ರದೇಶದಲ್ಲಿ ಮಹಿಳೆಯರು ಮಕ್ಕಳು ಇರುವ ಅಂಥ ಒಂದು ಪರಿಸರದಲ್ಲಿ ಎಲ್ಲರ ಎದುರಲ್ಲಿ ಕೊಚ್ಚಿ ಕೊಚ್ಚಿ ಕೊಂದಂಥ ಒಂದು ಪ್ರಸಂಗ ನಡೆದದ್ದು ನಮಗೆಲ್ಲರಿಗೆ ಬೇಸರ ತಂದಂಥ ವಿಚಾರ. ಪರಮೇಶ್ವರ್ ಅವರು ಬಂದಿದ್ದರು, ಗೃಹ ಸಚಿವರು. ಅವರು ದಲಿತರ ಪರವಾಗಿರುವವರು ಅಂತ ಹೇಳ್ಕೊಂಡಿದ್ರು, ನಾನು SC ಅಂತ ಹೇಳ್ತಿದ್ರು. ನಿನ್ನೆ ಬಂದು ಈ ಒಂದು ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಒಬ್ಬ ಮಹಿಳೆ ಶಾಸಕಿಯಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾದ, ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದಂಥ ಮಹಿಳೆ ಇರುವಾಗ ನನ್ನನ್ನಾದರೂ ಒಂದು ಕರೆಸಿ ಅವರ ಜೊತೆಗೆ ಒಂದು ನನ್ನಲ್ಲಿ ಮಾತುಕತೆ ಕರಿಬೋದಿತ್ತು. ಬರೀ ಒಂದು ಸಮುದಾಯದ, ಒಂದು ಮುಸ್ಲಿಂ ಸಮುದಾಯದರೊಟ್ಟಿಗೆ ಮಾತ್ರ ಮಾತುಕತೆ ಮಾಡಿ ಹೋದದ್ದು ಇದು ಇಡೀ ಒಂದು ನಮ್ಮ ಸಮಾಜಕ್ಕೆ ಒಂದು ಕೆಟ್ಟ ಸುದ್ದಿಯನ್ನು ಒಂದು ಹಬ್ಬಿಸುವಂಥದ್ದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿರುವುದು ಇನ್ನು ಮುಂದೆಗೆ ನಡಿಬಾರ್ದು. ಯಾಕಂತೇಳಿದ್ರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಹಾಗಂತೇಳಿ ಆ ಶಿಕ್ಷೆ ಕೊಡುವಾಗ ಅಥವಾ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾರು ಅಪರಾಧಿ, ನಿಜವಾದ ಅಪರಾಧಿಯನ್ನು ಆ ತಕ್ಷಣ ಕಂಡುಹಿಡಿದು ಅವನನ್ನು ಅರೆಸ್ಟ್ ಮಾಡುವಂಥ ಕೆಲಸ.